ಎಲ್ರಿಗೂ ನಮಸ್ಕಾರ. ಈಗಾಗಲೇ 50ಕ್ಕೂ ಹೆಚ್ಚಿನ ವಿರುದ್ಧಾರ್ಥಕ ಪದಗಳನ್ನು ನಾವು ನೋಡಿದ್ದೇವೆ. ಈಗ ಇನ್ನೂ 50 ವಿರುದ್ಧ ಪದಗಳನ್ನು ನೋಡೋಣ. ಜಾತ ಅಜಾತ, ಜರ ಅಜರ, ಜೀರ್ಣ ಅಜೀರ್ಣ, ಜೋಡಿ ಇಜ್ಜೋಡಿ, ಟೊಳ್ಳು ಗಟ್ಟಿ, ತಂಪು ಬಿಸಿ, ತ್ಯಾಗ ಭೋಗ, ತಜ್ಞ ಅಜ್ಞ, ತರ್ಕ ವಿತರ್ಕ, ತಾರಕ ಮಾರಕ, ತಿಟ್ಟು ನುಗ್ಗು, ತೀತ ಅತೀತ, ತೀವ್ರ ಮಂದ, ತುಮುಲ ನಿರಾಳ, ತೃಪ್ತಿ ಅತೃಪ್ತಿ, ತೆಂಕಣ ಬಡಗಣ, ತೇಲು ಮುಳುಗು, ದ್ವಿತೀಯ ಅದ್ವಿತೀಯ, ದಕ್ಷ ಅದಕ್ಷ, ದಕ್ಷ ಅಧಿಕಾರಿ ಅಂತಾರಲ್ಲ, ಅದಕ್ಷ ಅಧಿಕಾರಿ ತಪ್ಪು ಮಾಡ್ತಾರೆ, ದಯೆ ನಿರ್ದಯೆ, ದಶ ಅಪದಶ, ದಾಸ್ಯ ವಿವೇಚನ. ನೋಡಿ, ವಿವೇಚನ ದಾಸ್ಯ ಅಂತ ಯೋಚನೆ ಮಾಡೋಕ್ಕಾಗಲ್ಲ, ಕೇಳಿದ್ರು ಕೇಳ್ಬೋದು. ದಿಟ ಸಟ, ದೀನ ದಾನ, ದೇವ ದಾನವ, ದೇವತೆ ರಾಕ್ಷಸ, ದೇಶ ವಿದೇಶ, ದೊರಗು ಕೋಮಲ, ಧ್ರುವ ಅಧ್ರುವ, ಧ್ವಂಸ ಅಪಧ್ವಂಸ, ಧನ ನಿರ್ಧನ, ಧರ್ಮ ಅಧರ್ಮ, ಧೈರ್ಯ ಅಧೈರ್ಯ.